ಮಾನ್ಯ ಸಚಿವರ ಉಪಸ್ಥಿತಿಯಲ್ಲಿ ಚಾಲನೆಯನ್ನ ನೀಡಲಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಸುಮಧುರವಾಗಿ ವಚನ ಪ್ರಾರ್ಥನೆಯನ್ನ ಈ ಒಂದು ಕಾರ್ಯಕ್ರಮದ ಮೂಲಕ ಪ್ರಸ್ತುತಪಡಿಸ್ತಾ ಕಾರ್ಯಕ್ರಮಕ್ಕೆ ಮೆರುಗನ್ನ ತಂದುಕೊಟ್ಟಂತಹ ಉಮಾ ಸಂಗೀತ ಪ್ರತಿಷ್ಠಾನ ಶ್ರೀಮತಿ ಮಂಗ್ಲಾ ಮಠದ್ ಅವರ ವಿದ್ಯಾರ್ಥಿನಿಯರಾದ ಶ್ರೀಮತಿ ರತ್ನಶ್ರೀ ಗುಡೆ, ಮಮತಾ ಅಂಟಿನ್ ಹಾಗೂ ಗೀತಾ ಎಮ್ಮಿ ಇವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಈಗಾಗಲೇ ಜಗಜ್ಯೋತಿ ಬಸವೇಶ್ವರರ ಪ್ರತಿಮೆಗೆ ಪೂಜೆ ಸಲ್ಲಿಸುವ ಮೂಲಕ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಪೂಜೆ ಮಹಾಪೌರು ಮಾನ್ಯ ಸಚಿವರು ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಕಾರ್ಯಕ್ರಮವನ್ನ ಇಲ್ಲಿ ಆರಂಭ ಮಾಡಲಾಗ್ತಾ ಇದೆ.
ನಾಡಿನ ಸಮಸ್ತ ಜನರಿಗೆ, ಬಂಧು ಬಾಂಧವರಿಗೆ ಬಸವ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸಮಾನತೆಯ ಹರಿಕಾರ, ಹಿಂದುಳಿದ ತುಳಿತಕ್ಕೆ ಒಳಗಾದಂಥವರ ಎಲ್ಲರ ಸಮಾನತೆಗೆ, ಅದರಲ್ಲೂ ಕೂಡ ಮಹಿಳಾ ಸಮಾನತೆಯನ್ನು ಸಾರಿದಂಥ ಅನುಭವ ಮಂಟಪವನ್ನು ಕಟ್ಟಿ ಸಮಾನತೆ ಎಲ್ಲರೂ ಒಂದೇ ಅನ್ನುವಂಥ ಸಾರವನ್ನು ಸಾರಿದಂಥ, ಎಲ್ಲರಿಗೂ ಕೂಡ ನ್ಯಾಯವನ್ನು ಒದಗಿಸಿದಂಥ ಮಹಾನ್ ಮಾನವತಾವಾದಿ ಬಸವೇಶ್ವರ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಮೇಡಮ್, ಹಿಂಡಲ್ಗಾದಲ್ಲಿ ಜಾಮರ್ ಇಶ್ಯೂ ಇನ್ನೂ
ಜಾಮರ್ ಇಶ್ಯೂ ಇನ್ನೂ ಇದೆ, ನಮಗೆಲ್ಲರಿಗೂ ತೊಂದರೆ ಆಗ್ತಾ ಇದೆ. ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ಆಲ್ರೆಡಿ ಎರಡು ಸಾರಿ ಮೀಟಿಂಗನ್ನು ಮಾಡಿದ್ದೀನಿ. ಮಾಲಿನಿ ಕೃಷ್ಣ ಅವ್ರಿಗೆ ಮಾತನಾಡಿದ್ದೀನಿ. ಅವರು ಆದಷ್ಟು ಶೀಘ್ರದಲ್ಲಿಯೇ ಈ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತೀನಿ ಅಂತ ನನಗೆ ಹೇಳಿದ್ದಾರೆ.
ಮೇಡಮ್, ಕೂಡಲ ಸಂಗಮದಲ್ಲಿ ಕಾರ್ಯಕ್ರಮ ಇದೆ, ಅಲ್ಲಿ ಭಾಗಿಯಾಗ್ತೀರ?
ನನಗೆ ಟ್ರಾವೆಲ್ ಮಾಡಲಿಕ್ಕೆ ಇನ್ನೂ ಡಾಕ್ಟ್ರ್ ಅನುಮತಿಯನ್ನು ಕೊಟ್ಟಿಲ್ಲ. ಆದ ಕಾರಣ ಬಸವ ಜಯಂತಿಯನ್ನು ನಾವು ಎಲ್ಲಿರ್ತೀವೋ ಅಲ್ಲೇ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಬೆಳಗಾವಿಯನ್ನಲ್ಲಿ ಬೆಳಗಾವಿಯಲ್ಲೇ ಬಹಳ ಅದ್ಧೂರಿಯಾಗಿ ನಾಲ್ಕನೇ ತಾರೀಕು ನಾವು ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ.
ಮೇಡಮ್, ರಾಜ್ಯದ ಮಹಿಳೆಯರು ಗುಡ್ ನ್ಯೂಸ್ಗಾಗಿ ಕಾಯ್ತಾ ಇದ್ದಾರೆ.
ಆಲ್ರೆಡಿ ನಾನು ಮೊನ್ನೆನೇ ಗುಡ್ ನ್ಯೂಸನ್ನು ಕೊಟ್ಟಿದ್ದೀನಿ. Thank you.